ಪರ್ಫೆಕ್ಟಾಗಿ ಬಂದ್ರೇ ಅದೊಂಥರ ಕಳೆ ಅಲ್ವಾ ದೇವ್ರು. ಜನ ಮಿಸ್ ಮಾಡ್ಕೋತ.
ಅಕ್ಕನ ಜೊತೆ ಲಾಗ್ ಮಾಡಿ, ಜ್ಯೋತಿ ಅಕ್ಕನ ಜೊತೆ ಲಾಗ್ ಮಾಡಿ ಅಂದರೆ ನಾನು ನಮ್ಮೂರಲ್ಲಿ ಇರ್ತೆ ಅಂತ ಲಕ್ಕಿ.
ಹೇಳು.
ಹಾಯ್ ಜನರೇ, ಕಿಕಿ.
ಬಿಡ್ಬೇಕು.
ನನ್ನ ಫ್ರೆಂಡು.
ಇಷ್ಟ ಆಯ್ತಾ?
ಸೂಪರ್ ಅವಳು.
ಅದರಲ್ಲಿ ಜ್ಯೋತಿ ಹಾಯ್, ಹೇಗಿದ್ದೀರಾ?
ಸೂಪರ್.
ತುಂಬ ದಿವಸ ಆದಮೇಲೆ ಬೆಂಗಳೂರು ಸೈಡು ದರ್ಶನ ಕೊಟ್ಟಿದ್ದೀರಾ, ಹೇಗೆ ಅನಿಸ್ತಿದೆ ಅಕ್ಕನ ಮನೆಗೆ ಬಂದಿರೋದಕ್ಕೆ?
ಬರ್ಬಾರ್ದಾಗಿತ್ತು ಕೆಲಸ.
ಹಾಂ,
ಇಷ್ಟೊತ್ತಿಗೆ ನಿದ್ದೆ ಮಾಡ್ತಾಯಿದ್ದೆ ಚೆನ್ನಾಗಿ.
ಮುಖ ತೋರಿಸಿ ನಿಮ್ಮದು.
ಮುಂಚೆ
ಎಷ್ಟು ರೌಂಡ್ ನಿದ್ದೆ ಹೊಡಿತಾ ಇದ್ರಿ? ಏನೋ ಸ್ವಲ್ಪ ಕಲರೆಲ್ಲ ಬಂದ್ಬಿಟ್ಟಿದ್ದೀರಾ ನೋಡಿ ಗೈಸ್. ನಮ್ಮ ತಂಗಿ ಎಷ್ಟು ಕಲರ್ ಬಂದ್ಬಿಟ್ಟಿದ್ದಾಳೆ, ಆಮೇಲೆ ಸ್ಲಿಮ್ ಆಗಿಬಿಟ್ಟಿದ್ದಾಳೆ, ಫುಲ್ಲು ಡಯೆಟ್ ಮೇಂಟೈನ್ ಮಾಡ್ತಿದ್ದಾಳೆ ನಮ್ಮ ಜ್ಯೋತಿ.
ಹೌದು ಗೈಸ್, ಆಪ್ರೇಷನ್ ಆದಮೇಲೆ ಸಣ್ಣ ಆಗ್ಬಿಟ್ಟೆ ನಾನು.
ನಮ್ಮಮ್ಮ ಎಷ್ಟು ಗಂಟೆ ಗೊತ್ತಾ ಗೈಸ್? ಇವಾಗ ನೋಡಿ ಕರೆಕ್ಟಾಗಿ ಟೈಮ್ ನೋಡಿ,
ನೋಡೆ ನೋಡೆ, ಚೆನ್ನಾಗಿ ಕಾಣುತ್ತೆ.
1:10. 1:10 ಆಗಿದ್ರು ಇವಮ್ಮ ಬೇಗ ಬಂದು ದೇವ್ರ ಸಾಮಾನು ತೊಳ್ಕೊಟ್ಬಿಟ್ಟು ಬಾರಮ್ಮ ಬೇಗ ದೇವ್ರಿಗೆ ಸೀರೆ ಉಡಿಸ್ಬೇಕಂದ್ರೆ ನಾಳೆ ಸೀರೆ ಹಾಕೊಂಡು ಹೋಗ್ಬೇಕಲ್ಲ ಅಂತ ಆ ಸೀರೆ ಹೊಲ್ಕೊಂಡು ಸೀರೆ ಫಾಲ್ಸ್ ಹಾಕೊಂಡು ಕೂತವ್ರೆ. ಫಸ್ಟ್ ನಮ್ಮನೆ ಲಕ್ಷ್ಮಿನ ರೆಡಿ ಮಾಡಮ್ಮ ಅಂದರೆ ಇವ್ರು ನಾಳೆ ಅವ್ರು ಹೇಗೆ ರೆಡಿ ಆಗಬೇಕು ಅನ್ನೋದು ಯೋಚನೆ ಮಾಡ್ತಾರೆ ಗೈಸ್.
ಆದ್ರೂ ಕೆಲ್ಸಕ್ಕೆ ಹೋಗೋರು ನೀಟಾಗಿರ್ಬೇಕಲ್ವಾ? ಎಲ್ಲ ಹಬ್ಬದ ದಿವಸ ಎಲ್ಲಾರು ಉಟ್ಕೊಂಡ್ ಬರ್ತಾರೆ.
ದೇವರು ದೇವರು
ದೇವ್ರು ಚೆನ್ನಾಗಿ ನೀವಿಬ್ರು ಇದ್ದೀರಲ್ಲ ಮಾಡ್ಕೊಳಕ್ಕೆ.
ಎಷ್ಟು ಟೈಮ್ ಇವಾಗ?
ನನ್ನ ಚಿಕ್ಕ ಮಗಳು ಇದ್ದಿದ್ರೆ ಎಷ್ಟೊಂದು ಪಟ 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 ಮಾಡ್ಬಿಡೋಳು.
ನೋ, ಅಯ್ಯೋ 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 ದಬ್ಬಾಕ್ಬಿಡ್ತಾ ಇದ್ಲು.
ದೇವ್ರ ಮನೆ
ಬಾರಿ ಬರೀ ಸುಳ್ಳೆ ಗೈಸ್ ಹೇಳೋದು. ಬರೀ ಏನು ಮಾಡಿದ್ರೆ ಅವಳು ಅಮ್ಮಮ್ಮ ಅಂದರೆ ದೇವ್ರ ಮನೆ ಕ್ಲೀನ ಮಾಡ್ತಿರೋಳು, ಇನ್ನೇನು ಮಾಡ್ತಾ ಇರಲಿಲ್ಲ.
ದೇವ್ರ ಮನೆ ದೇವ್ರ ಮನೆ ಪಟ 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 ಮಾಡ್ಬಿಡೋಳು.
ಇವಾಗ ನಾವು ದಬಾಕ್ತಾ ಇಲ್ಲ.
ನೀವು ದಬ್ಬಾಗ್ತಾ ಇದ್ದೀರಾ. ಅವಳೊಬ್ಳೇ ಇದ್ದಿದ್ರೆ ದೇವ್ರ ಮನೆ ಮಾಡ್ಬಿಟ್ಟು ಬಾಗಿಲು ನೀರೆಲ್ಲ ಹಾಕ್ಬಿಟ್ಟಿರೋಳು.
ಮಕ್ಕಳಿರೋ ಮನೆ ನೋಡಿ, ಈ ಬಾಳು ನನ್ನ ಮಕ್ಕಳು ಮಾಡಿರೋದು ಎಲ್ಲ ಗೀಚಾಕಿ ಸ್ಕೂಲ್ಗೆ ಯಾವಾಗ ಹೋಗಿ ಸ್ಟಾರ್ಟ್ ಮಾಡಿದ್ರು.
ಇದು ಯಾರು ವಸ್ತು ಇದೆಲ್ಲ?
ನಾನೇ ಅಪ್ಪ ಇವತ್ತು ಜೊತೆ ಇಲ್ಲೆಲ್ಲ ಗೀಚಾಕ್ಬಿಟ್ಟಿದ್ರು ಗೈಸ್. ಇಲ್ಲಿ ಈ ಗೋಡೆ ಈ ಗೋಡೆ ಎಲ್ಲ ಗೀಚಾಕ್ಬಿಟ್ಟಿದ್ರು. ಇವತ್ತೆಲ್ಲ ಚೆನ್ನಾಗಿ ನಾರೆಲ್ಲ ಹತ್ಕೊಂಡು ಉಜ್ಜಿದ್ದೀನಿ. ಅಟ್ಲೀಸ್ಟ್ ಎದುರುಗಡೆ ಬಂದಿದ ತಕ್ಷಣನೇ ಒಂಚೂರು ಚೆನ್ನಾಗಿ ಕಾಣಲಿ ಅಂತ ಎಲ್ಲ ಕಡೆ ಉಜ್ಜಿಬಿಟ್ಟಿದ್ದಾರೆ.
ಎಲ್ಲನೂ ಉಜ್ಜಿ.
ಇಲ್ಲಿ ನೋಡಿ, ಇಲ್ಲೂ ಉಜ್ಜೋರೆ ನೋಡಿ. ಇದೆಲ್ಲ ಹೆಂಗೆ ಉಜ್ಜೋಕ್ಕಾಗುತ್ತೆ? ಆ ಓನರ್ ಏನಾರು ನಮ್ಮ ಮನೆ ನೋಡ್ಬಿಟ್ರೆ ಅವರೇ ಶಾಕ್ ಆಗಿಬಿಡ್ತಾರೆ. ಆದರೂ ಪೇಂಟ್ ಹೊಡೆದು ಕೊಡ್ತೀವಿ ಹೋಗಬೇಕಾದ್ರೆ. ಆದರೂ ಒಂಥರ ಇರೋವರೆಗಾದರೂ ಚೆನ್ನಾಗಿರಲಿ ಅಂತ. ನೋಡ್ರೆ ನನ್ನ ಮಕ್ಕಳು ಏನೂ ಬಿಡಲ್ಲ. ಗುಡ್ಡು ಇವನು ಇವಾಗಲೇ ಪೂಜೆ ಮಾಡಿಬಿಟ್ಟು, ದಿವ್ಯಾ ಜೊತೆ ಇವನು ಇವಾಗಲೇ ಪೂಜೆ ಮಾಡಿ ಭಕ್ತಿಯಿಂದ ಕುತ್ಕೊಂಡಿರೋ ಥರ ಕಾಣಿಸ್ತಾವ. ನಾವು ಬೊಟ್ಟೆಲ್ಲ ಬಳದ್ಬಿಟ್ಟವಳೆ. ಯಾಕೆ ಜ್ಯೋತಿ ಹಿಂಗೆ ಮಾಡ್ತಿದ್ಯಾ? ದೇವ್ರ ಮನೆ ಎಲ್ಲ ಒಂಥರ ಫುಲ್ ಹಿಂಗೆ ಮಾಡ್ಬಿಟ್ಟಿದ್ಯಾ ಅಮ್ಮ.
ಏ, ಚೆನ್ನಾಗಿ ಕಾಣ್ಬೇಕು ಇರೇ ಇರೇ ಸುಮ್ಮನೆ ಯಾವಾಗ.
ಎಲ್ಲ ಕಡೆ ಬಳದ್ಬಿಟ್ಟವಳು ನೋಡಮ್ಮ. ಅಮ್ಮ ನೋಡಿಲಿ, ಎಲ್ಲ ಕಡೆ ವಿಭೂತಿನ ಹೆಂಗೆ ಹಾಕ್ಬಿಟ್ಟವಳು ಆ ಕಡೆ ಈ ಕಡೆ.
ಇರ್ಲಿ ಬಿಡು, ಚೆನ್ನಾಗಿ.
ಚೆನ್ನಾಗಿ ಕಾಣುತ್ತೆ ಕಣೆ, ನೀನು ಹಂಗಂತಾರದು ಚೆನ್ನಾಗಿ ಕಾಣತ್ತೆ.
ಏನು ಜ್ಯೋತಿ ಕಬ್ಬಳೆ ಎಲ್ಲ ಹಾಕೋಬಿಟ್ಟಿದ್ದೀರಾ? ಓ, ಇಲ್ಲಿ ಬರ್ತೀವಿ ಅಂತಾನ?
ಏ, ಮುಚ್ಕೊಂಡು ಕೂತ್ಕೋ.
ನೋಡಿ, ತೂ ವಿಡಿಯೋದಲ್ಲಿ ಇದ್ದೀನಿ ಅಂತ ಗೊತ್ತಾಗಲ್ವಾ?
ಯಾವಳಿಗೆ?
ಗೊತ್ತಾಗಲ್ವಾ?
ಯಾರಿಗೆ?
ಕಾಮನ್ ಸೆನ್ಸ್ ಇದೆಯಾ ಇಲ್ವಾ ನಿನಗೆ?
ಯಾರಿಗೆ?
ಆಲ್ರೆಡಿ ರೂಮಲ್ಲಿ ನಮ್ಮ ಸಾಹೇಬರು, ಪತಿದೇವರು, ನನ್ನ ತಮ್ಮ, ನನ್ನ ಎರಡು ಮಕ್ಕಳುಗಳು ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ನನ್ನ ಗಂಡನ ಎಬ್ರಿಸ್ಬೇಕು, ಯಾಕಂದರೆ ಎಲ್ಲ ಐಟಮು ರೂಮಲ್ಲೇ ಇದೆ ಗೈಸ್. ಆಲ್ರೆಡಿ ಬಾಗ್ಲಾಕೋಬಿಟ್ಟಿದ್ದಾರೆ. ಒಂದು ನೋಡಿ, 1 ಗಂಟೆ, 1:10, 1:15 ಆಗ್ತಾ ಬಂತು. ಇವಾಗ ಕರಿಬೇಕು. ಇವಾಗ ಕರೆದು ಇನ್ನೂ ಸ್ಯಾರಿ ಉಡ್ಸಿಲ್ಲ, ಏನೂ ಇಲ್ಲ. ನಾವು ಸ್ಯಾರಿ ಉಡ್ಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ ನನಗೆ ವರ್ಷ ವರ್ಷ. ದೇವ್ರದ್ದು ಪರ್ಫೆಕ್ಟಾಗಿ ಬಂದ್ರೇ ಅದೊಂಥರ ಕಳೆ ಅಲ್ವಾ ದೇವ್ರಿಗೆ. ಸೊ ಆ ಥರ ಬರಲ್ಲ ನನಗೆ. ಇವಾಗ ನನ್ನ ತಂಗಿ ಬಂದಿದ್ದಾಳೆ, ಹೆಂಗೋ ಒಂದು ಸ್ವಲ್ಪ ಮ್ಯಾನೇಜ್ ಆಗುತ್ತೆ. ಲಾಸ್ಟ್ ಟೈಮ್ ಸಖತ್ತಾಗಿ ಮಾಡಿದ್ವಿ, ಸಖತ್ತಾಗಿ ಬಂದಿತ್ತು. ಈಗಲೂ ಅದೇ ಥರ ಬರುತ್ತೆ. ಆ ನಮ್ಮ ಲಕ್ಷ್ಮಿ ಅವ್ರದ್ದು ಆಶೀರ್ವಾದ ನಮ್ಮ ಮೇಲಿರುತ್ತೆ. ನಮ್ಮ ಮನೆ ಲಕ್ಷ್ಮಿ ಕಳ್ಕಳಿಯಾಗಿರ್ತಾಳೆ ಅನ್ನೋದೊಂದು ಹೋಪ್ ಇದೆ. ನೋಡುವ ಯಾವ ಥರ ಉಡಿಸ್ತೀನಿ ಏನೇ ಅಂತ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಎಲ್ಲ ನಮ್ಮ ಮನೆಯದೆಲ್ಲ ಕಂಪ್ಲೀಟ್ ದೇವ್ರ ಮನೆಯೆಲ್ಲ ಕ್ಲೀನ್ ಆಗಿದೆ. ನೆಕ್ಸ್ಟು ಅಮ್ಮನಿಗೆ ಸ್ಯಾರಿ ಉಡಿಸಿ ಗಂಗೆ ಪೂಜೆ ಮಾಡಿ, ಅಂದರೆ ತುಳಸಿ, ತುಳಸಿ ಅಲ್ಲ ಏನದಮ್ಮ, ಏನದು ಕಳಸ, ಕಳಸ ಅಂದರೆ ಫಸ್ಟು ತಾಯಿನ ಕೂರ್ಸೋಕ್ಕಿಂತ ಮುಂಚೆ ಕಳಸ ಪೂಜೆ ಮಾಡಿಬಿಟ್ಟು, ಅಂದರೆ ಗಂಗೆ ಪೂಜೆ ಥರ ಮಾಡಿ ಆಮೇಲೆ ದೇವ್ರನ್ನ ಕೂರಿಸ್ಬೇಕು.
ಅಮ್ಮ ಚೆನ್ನಾಗಿ ಕಾಣ್ತಾ
ಎಲ್ರಿಗೂ ಅಡ್ವಾನ್ಸಲ್ಲಿ ಆಲ್ರೆಡಿ ಆಗೋಯ್ತು.
ಬಾರಮ್ಮ.
ಇವತ್ತೇ ಹಬ್ಬ, 12 ಗಂಟೆ ಆಗೋಯ್ತು. ನಾನು ಇನ್ನೂ ಇದ್ದೀನಿ ಅಷ್ಟು, ಬಟ್ ಇವತ್ತೇ ಹಬ್ಬ ಅಲ್ವಾ. ಸೊ ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಆ ದೇವ್ರು ಎಲ್ರ ಜೀವನದಲ್ಲೂ ಸುಖ, ಸಂತೋಷ, ಶಾಂತಿ, ಎಲ್ರಿಗೂ ಆಯಸ್ಸು, ಆರೋಗ್ಯ ಕೊಟ್ಟು ಆ ದೇವರು ಕಾಪಾಡಲಿ. ಎಲ್ರಿಗೂ ಒನ್ಸ್ ಅಗೇನ್ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ ಎಲ್ಲ ಮಾಡ್ಬಿಟ್ಟು ಬಂದು ನಿಂತ್ಕೊಂಡು ಇಲ್ಲಿ ನೋಡೋದು, ಹೆಂಗೆ ಕಾಣಿಸ್ತಿದೆ. ಏನೇ ಜ್ಯೋತಿ ಈ ಥರ ಸ್ಟೈಲಲ್ಲಿ ಇದೆಯಾ? ಎಲ್ಲ ಇಲ್ಲಿ ಬರೋದು.
ಬಾಲಿ ಬೆಕ್ಕಬಾಲಿ.
ಏನು ಏನು
ಅಷ್ಟೇ ಒಂದೇ ಸಲ.
ಏ ಮಾತಾಡ್ಸೆ ಪಾಪ. ಎಷ್ಟೊಂದು ಜನ ನಿನ್ನ ಜೊತೆ ವ್ಲಾಗಲ್ಲಿ, ಜ್ಯೋತಿ ಅಕ್ಕನ ಜೊತೆ ವ್ಲಾಗ್ ಮಾಡಿ ಅಂತ ಕೇಳ್ತಾರೆ. ತುಂಬ ಜನ ಮಿಸ್ ಮಾಡ್ಕೋತಾರೆ.
ಜ್ಯೋತಿ ಅಕ್ಕನ ಜೊತೆ ಲಾಗ್ ಮಾಡಿ, ಜ್ಯೋತಿ ಅಕ್ಕನ ಜೊತೆ ಲಾಗ್ ಮಾಡಿ ಅಂದರೆ ನಾನು ನಮ್ಮೂರಲ್ಲಿ ಇರ್ತೀನಿ. ನಮ್ಮ ಮನೆಯದೇ ಒಂದು ಲಾಗ್ ಆಗೋಗಿರುತ್ತೆ ನನಗಲ್ಲಿ. ಇಲ್ಲಿ ಬಂದಾಗ ಏನು ಲಾಗ್ ಮಾಡೋಣ, ನಾನು ಮರ್ತೋಗ್ಬಿಡ್ತೀನಿ. ಏನೇನು ಮಾತಾಡ್ಬೇಕಂತ ನಂಗೆ ಗೊತ್ತಾಗಲ್ಲ.
ಅಟ್ಲೀಸ್ಟ್ ನೋಡಿ ಇವಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ ನಿನ್ನ ನೋಡಿ.
ಹಾಯ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಪ್ರೀತಿಯ ಜನತೆಯರಿಗೆ.
ಎಲ್ರಿಗೂ ಹೇಳು welcome.
ಕಟ್ ಮಾಡ.
ಏನು ಕಟ್ ಮಾಡಲಿ? ಎಲ್ಲಿ ಏ ಚೆನ್ನಾಗಿದೆ, ಏನಾಗ ಜನತೆಗಳ ಏನಾಗ್ಬಿಡುತ್ತೆ?
ಏ, ಕಟ್ ಮಾಡ. ಹಾಯ್ ಅಂತಾರಲ್ಲ, ಹಾಯ್ ಜನರೇ, ಕಿಟ್ಟು ಕೀರ್ತಿ ಅವರ ಡೈಲಾಗ್ ನಾನು ಹೇಳ್ತಾ ಇದ್ದೀನಿ.
ಹೇಳು.
ನನ್ನನ್ನು ಯಾರ್ಯಾರು ಕೇಳಿದ್ರು, ಮೆಸೇಜ್ ಮಾಡಿದ್ರು, ಜ್ಯೋತಿ ಅಕ್ಕನ ಜೊತೆ ಲಾಗ್ ಮಾಡಿ ಲಾಗ್ ಮಾಡಿ ಅಂತ ಪೀಡಿಸ್ತಾ ಇದ್ರಂತೆ. ಇವಾಗ ಬಂದಿದ್ದೀನಿ. ಏನೇನು ಟಾಸ್ಕ್ ಬೇಕೋ
ಆ ಟಾಸ್ಕ
ಎಲ್ಲ ಮೆಸೇಜ್ ಮಾಡಿ. ನೆಕ್ಸ್ಟ್ ದಿನ ಭಾನುವಾರ ತನಕ ಅಷ್ಟೇ.
ಆಮೇಲೆ ರಯ್ಯ ಮತ್ತೆ ನಿಮ್ಮೂರಿಗೆ.
ಮತ್ತೆ ನನ್ನ ಮನೆಗೆ ನಾನು ಹೋಗ್ಬಾರ್ದಾ?
ಇಲ್ಲೇ ಇರೇ ಜ್ಯೋತಿ, ನೀನು ಇಲ್ಲಿದ್ರೇನೆ ಚಂದ ನನಗೆ.
ನನ್ನ ಗಂಡ ನನ್ನ ಮಕ್ಕಳಿದ್ದೀವಿ, ನನ್ನ ಗಂಡನಿಗೆ ಮೇನ್ ಊಟ.
ನಿನ್ ಗಂಡನ್ ಇಲ್ಲೇ ಪಕ್ಕದಲ್ಲಿ ಮನೆ ಮಾಡ್ಕೊಬಿಡು.
ಅವ್ರನ್ನ ಕರ್ಕೊಬಂದು ಇಲ್ಲಿ ಇಟ್ಕೊಂಡ್ರೆ ನಮ್ಮ ಮನೆ ಗಂಡಸರು ನಮ್ಮ ಕೈಲಿ ಸಿಗಲ್ಲ.
ಆಲ್ರೆಡಿ ದೇವ್ರ ಮನೆಲ್ಲ ಕ್ಲೀನ್ ಮಾಡಾಯ್ತು ಗೈಸ್. ನೋಡಿ ಕಂಪ್ಲೀಟ್ ರಾಯರು ಕಂಪ್ಲೀಟ್ ಎಲ್ಲ ನೀಟಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾಳೆ ನನ್ನ ತಂಗಿ.
ಕೆಲಸ ಒಪ್ಸಿದ್ದು ಏನು ಗೊತ್ತಾ? ಅವಳು ಮನೆ ಏನಪ್ಪ ದೇವ್ರ ಮನೆ ಕ್ಲೀನ್ ಮಾಡು ಅಂತ ಅಷ್ಟೇ. ಆಮೇಲೆ ಸೀರೆ ಉಡ್ಸು ಅಂತ ಅದನ್ನ ಮಾಡ್ಬಿಟ್ಟು ನಾನು ಹೋಗಿ ಮಲ್ಕೊತೀನಿ
ಏ ಮಲ್ಕೊಳಂಗೆ ಬಿಟ್ಬಿಟ್ಟಂಗೆ ನಾನು, ನೀನು ಮಲ್ಕೊಬಿಟ್ಟಂಗೆ. ಬಾ ಬೇಗ ಆಯ್ತು ಎಲ್ಲ ಎತ್ತು.
ಅಷ್ಟೇ.
ಅವಾಗಲಿಂದ ಒಂದು 1 ಅವರಿಂದ ಮಾಡ್ತಾಳೆ ಗೈಸ್ ಇದಂತ ಕೆಲಸನ.
ಇಷ್ಟೇ ತಾನೇ ಇದು.
ಹಾಂ,
ದೇವ್ರ ಮನೆ ಕ್ಲೀನ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಸುಮ್ಮನೆ ಹಿಂಗೆ ಹಾಕೊಂಡು ಹಿಂಗೆ ಉಜ್ಬಿಟ್ಟು ಎದ್ದೋಗ್ಬಿಡೋದಲ್ಲ. ಮುಂಡೆ
ಮರ್ಯಾದೆ ಕೊಡು ಅಕ್ಕಂಗೆ. ಹಾಂ, ಮರ್ಯಾದೆ ಕೊಡು.
ಅಲ್ಲ ದೇವ್ರ ಮನೆ.
ಎಲ್ಲರೂ ನೀನು ನಿಜವಾಗ್ಲೂ ಅನ್ಕೋತಾರೆ ಏನು ಇಷ್ಟೊಂದು ಬ್ಯಾಡ್ ವರ್ಡ್ಸ್ ಮಾತಾಡ್ತಾರೆ ಜ್ಯೋತಿ ಅಂತ.
ಅಯ್ಯೋ, ನಾನು ಏನೋ ವಿಡಿಯೋಗೋಸ್ಕರ ಅಕ್ಕ ಪಕ್ಕ ನಿಮ್ಮ ಪುಕ್ಕ ಅನ್ನಲ್ಲ ನಾನು.
ಹಾಂ
ರಿಯಲ್ ಏನು ಮಾತಾಡ್ತೀನಿ ಅದೇ ಮಾತಾಡೋದು ನಾನು.
ಹೌದು, ಎಲ್ಲಿ ನಿನ್ನ ಮಗ ಪಿಳ್ಳೆ?
ನನ್ನ ಮಗ ಮಲ್ಕೊಂಡ.
ನನ್ನ ಮಗ ಮಲ್ಕೊಂಡ್ಬಿಟ್ಟಿದ್ದಾನೆ, ಲಡ್ಡು ಬಂಗಾರ ಮಲ್ಕೊಂಡ್ಬಿಟ್ಟಿದ್ದಾನೆ ಗೈಸ್. ಇವನು ಇಲ್ಲಿ ಮಲಗಿದ್ದಾನೆ, ಅವರು ಅಲ್ಲಿ ಮಲಗಿದ್ದಾರೆ. ಈ ಮೇಡಮ್ಮು ಇನ್ನೂ ಬಂದಿಲ್ಲ, ಶೋಗೆ ಹೋಗಿದ್ದಾರೆ. 3 ಗಂಟೆ ಮಿಡ್ ನೈಟಿಗೆ ಬರ್ತೀನಿ ಅಂತ ಹೇಳಿದ್ದಾಳೆ. ಏನು ಕತೆನೋ ಗೊತ್ತಿಲ್ಲ, ನೋಡಬೇಕು. ಸೊ ಬನ್ನಿ ಈಗ ಸ್ಯಾರಿ ಉಡ್ಸುವ.
ಏನೇ ಜಲ್ದಿ ಹೋಗೋದಂತೆ.
ಡೋರೇ ತೆಗಿತಾರಲ್ಲ ಗೈಸೂರು, ಎಲ್ಲ ಐಟಮ್ಸ್ ಎಲ್ಲ ಒಳಗಡೆ ಇಟ್ಬಿಟ್ಟಿದ್ದೀನಿ ನಾನು. ಈ ಮಾರಾಯ, ಓಪನ್ the door. ಬಾ ತೆಗೆದ್ರು
ಎಲ್ಲ ಅಲ್ಲ, ಎತ್ಕೊ ಸ್ವಲ್ಪ.
ಆಯ್ತಾ?
ಹೋಗ್ಬಿಡ್ತಾನೆ ಸಾಮಾನು ಬಿಡ್ತಾನೆ.
ಹಾಂ, ನೀವು ಮಲ್ಕೊಬಿಟ್ಟಿದ್ದೀರಾ ಬರ್ತೀವಿ ಅಂದ್ಬಿಟ್ಟು.
ಹೆಂಗೆ ತಿಂತಾಳೆ ತಿನ್ನೋದು ತಿನ್ನೋ ಇಕ್ಕು ಗಂಡೆ ಅಂತ ಅಥವಾ ಅಂಡೆ ಅಂತ ತಿಂತಾಳೆ. ಆ ಅಂಡೆ ಹೋದವಳು.
ಯಾಕೆ?
ಬರೀ ತಿಂತಾನೆ ಇರ್ತೀಯಲ್ಲ, ಪೂಜೆ ಮಾಡೋಣ ಅಂದ್ರೆ ಬಿಡ್ಬೇಕು
ಸ್ಕ್ರೀನ್ ಎತ್ಬಿಡಿ.
ಒಂದೇ ಸಮ ಮಾಡು.
ನೋಡು, ಸಾಕು ಬಿಡು.
ಹಾ.
ಆಮೇಲೆ ಇನ್ನೊಂದು ಬಂದು ಕಮೆಂಟ್ ಮಾಡಿಬಿಡಿ ಗೈಸ್, ಏನು ನೆಲದ ಮೇಲೆ ಮಾಡ್ತಿದ್ದೀರಾ, ಏನಾದ್ರು ಚಾಪೆ ಗಿಪ್ಪೆ ಹಾಕೋಬೇಕಿತ್ತಲ್ವ, ಇಲ್ಲ ಮ್ಯಾಟ್ ಹಾಕೋಬೇಕಿತ್ತಲ್ವ ಅಂತ. ಬಟ್ ಆ್ಯಕ್ಚುಲಿ ನೀಟಾಗಿ ಮನೆಯೆಲ್ಲ ಒರೆಸಿ, ಗಂಜಲೆಲ್ಲ ಚುಮ್ಕಿಸಿ, ನೀಟಾಗಿ ಶುದ್ಧವಾಗಿ ಮನೆಯನ್ನೆಲ್ಲ ನೆಲ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ಯಾರಿನ ಫೋಲ್ಡ್ ಮಾಡ್ತಾ ಇರೋದು. ಆ್ಯಂಡ್ ಸುಮ್ಮನೆ ಅದನ್ನು ನೋಡಿ ಮತ್ತೆ ಕಮೆಂಟ್ಗಳು, ಬ್ಯಾಡ್ ಕಮೆಂಟ್ಸ್ಗಳು ಹಿಂಗೆಲ್ಲ ಮಾಡಬೇಡಿ ಹಾಗೆ ಹೀಗೆ ಅಂತೆಲ್ಲ ಹೇಳೋಕ್ಕೆ ದಯವಿಟ್ಟು ಹೇಳಬೇಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ವರ್ಷ ವರ್ಷ ಲಕ್ಷ್ಮಿ ಹಬ್ಬ ಬರ್ತಿದ್ದಂಗೆ ನನಗೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಸ್ಯಾರಿ ಅಷ್ಟು ನೀಟಾಗಿ ಅಮ್ಮನಿಗೆ ಸ್ಯಾರಿ ಡ್ರಾಪ್ ಮಾಡೋಕ್ಕೆ ಬರೋದಿಲ್ಲ. ಹೆಂಗೋ ಕಷ್ಟಪಟ್ಟು ಒಂಚೂರು ಮ್ಯಾನೇಜಬಲ್ ಆಗಿ ಮಾಡ್ತೀನಿ. ಸೊ ನಾನು ನನ್ನ ತಂಗಿ ಅಂತೂ ನಿಜವಾಗ್ಲೂ ಸಖತ್ ಸರ್ಕಸ್ ಪಡ್ತೀವಿ ಸ್ಯಾರಿ ಉಡ್ಸೋದ್ರಲ್ಲಿ. ಲಾಸ್ಟ್ ಇಯರ್ ಮಾತ್ರ ಸಖತ್ತಾಗಿ ಬಂದಿತ್ತು. ಇದೇ ಮನೇಲೇ ಕೂರಿಸಿದ್ದು ಲಾಸ್ಟ್ ಇಯರ್ 3ನೇ ವರ್ಷದ್ದು ಲಕ್ಷ್ಮಿ ವರಮಹಾಲಕ್ಷ್ಮಿನ ಕೂರಿಸಿದ್ದು. ಅದು ಹೇಗೋ ಮಾಡಿ ಚೆನ್ನಾಗಿ ಬಂದ್ಬಿಟ್ಟಿದ್ದು. ಬಟ್ ಟೆಕ್ನಿಕ್ ನಾವು ಸ್ವಲ್ಪ ಮರ್ತೋಗ್ಬಿಟ್ಟಿದ್ವಿ. ಈ ಸಲ ಮಾತ್ರ ಸಖತ್ ಸರ್ಕಸ್ ಮಾಡಿದ್ವಿ. ಲಾಸ್ಟ್ ಟೈಮ್ ಹೇಗೆ ಉಡ್ಸಿದ್ವಿ ಅಂತ ನಾವು ನಿಜವಾಗ್ಲೂ ಯೋಚನೆ ಮಾಡಿ ಮಾಡಿ ಕುತ್ಕೊಂಡು ಅದೇ ಒಂದು ಹಾಫ್ ಆನ್ ಅವರ್ ಆಗೋಯ್ತು ಯಾವ ಥರ ಮಾಡಿದ್ವಿ ಅಂತ. ನಮ್ದು ಹಳೆ ಫೋಟೋ ಆಗಿರ್ಬೋದು, ಆಮೇಲೆ ನಾನು ರೀಲ್ಸ್ ಹಾಕಿದ್ದೆ ಅಮ್ಮಂದು ವೀಡಿಯೋ ಹಬ್ಬದ ದಿವಸ ನಾನು ಮಾಡಿ ಎಡಿಟ್ ಮಾಡಿ. ಸೊ ಅದರಲ್ಲೂ ನೋಡಿದೆ ಯಾವ ಥರ ಉಡ್ಸಿದ್ದೀವಿ ಅಂತ. ಆ್ಯಂಡ್ ಈ ಸಲ ಅಂತೂ ನಿಜವಾಗ್ಲೂ ಅದಕ್ಕಿಂತ ಹೆವಿ ಟಫ್ ಆಗೋಗಿತ್ತು ನಮಗೆ. ಯಾಕಂದರೆ ಸ್ವಲ್ಪ ಮರ್ತೋಗ್ಬಿಟ್ಟಿದ್ವಿ ಟೆಕ್ನಿಕ್ ಯಾವ ಥರ ಉಡ್ಸ್ಕೊಂಡಿದ್ವಿ ನಾವು ಸ್ಯಾರಿನ ಅಂತ. Finally ಹೇಗೋ ಒಂದು ಮಾಡಿ ಕೊನೆಗೂ ಅಮ್ಮನಿಗೆ ಸ್ಯಾರಿ ಉಡ್ಸಿದ್ವಿ. <laughs> ನನ್ನ ತಂಗಿ ನಾನಂತೂ ಫೋಲ್ಡ್ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗೋಗಿತ್ತು ಗೈಸ್. ನಿಜವಾಗ್ಲೂ ನನ್ನ ಥರನೇ ತುಂಬ ಜನ ಹೆಣ್ಮಕ್ಳು ಕಷ್ಟಪಡ್ತಾ ಇರ್ತೀರ ಸ್ಯಾರಿ ಫೋಲ್ಡ್ ಮಾಡೋದಕ್ಕೆ. ಆ್ಯಂಡ್ ಲಾಸ್ಟ್ ಟೈಮು ಸಹ ಹೇಳ್ತಿದ್ರಿ ನನಗೆ, ನೀವು ಸ್ಯಾರಿ ಫೋಲ್ಡ್ ಮಾಡಿದ್ದೀರಾ, ಉಡ್ಸೋದಾಗಿರ್ಬೋದು ಅದೆಲ್ಲ ನೀವು ವೀಡಿಯೋನೇ ಹಾಕಿಲ್ಲ ಹಾಗೆ ಹೀಗೆ ಅಂತ. ಇನ್ನೊಂದೇನೆಂದರೆ ಈ ಥರ ಕೆಲಸದ ಟೈಮಲ್ಲಿ ನಾನು ಮತ್ತು ನನ್ನ ತಂಗಿ ಇಬ್ಬರೇ ಇದ್ದಿದ್ದು. ಅಮ್ಮ ಪಾಪ ಫುಲ್ಲು ಟಯರ್ಡ್ ಆಗಿಬಿಟ್ಟು ನಿದ್ದೆ ಮಾಡಬೇಕು ನಿದ್ದೆ ಮಾಡಬೇಕು ಅಂತಲೇ ಇದ್ದರು. ಆಲ್ಮೋಸ್ಟ್ ಇಲ್ಲ ಅಂದರೂ ಒಂದು 2 o'clock ಮೇಲೆ ಹತ್ತತ್ರನೇ ಆಗೋಗಿತ್ತು. ಯಾಕಂದ್ರೆ 3 o'clock ಹತ್ತತ್ರ 3, 3:30 ಹತ್ತತ್ರ ಆಗೋಗಿತ್ತು. ಅದಕ್ಕೆ ಯಾರೂ ಕ್ಯಾಪ್ಚರ್ ಮಾಡೋದಕ್ಕೂ ಇರಲಿಲ್ಲ. ಬಟ್ ಸ್ಯಾರಿ ಉಡ್ಸೋದೇ ನಮಗೆ ಫೋಲ್ಡಿಂಗ್ ಲೈಕ್ ಅದು ಪಿನ್ನ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಸರ್ಕಸ್ ಆಗೋಗಿದ್ವಿ ನಾವು. ಅದಕ್ಕೋಸ್ಕರ ಯಾರೂ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡೋದಕ್ಕಾಗಲಿಲ್ಲ. ಸೊ ಈ ಸಲನೂ ಅಷ್ಟೇ ನಾನು ಉಡ್ಸಿದ್ದು ನಿಜವಾಗ್ಲೂ ನಾನು ಹಾಕಿಲ್ಲ. ಯಾಕಂದರೆ ನಾನು ಉಡ್ಸೋದು ನಿಜವಾಗ್ಲೂ ಪರ್ಫೆಕ್ಟಾಗಿ ಬಂದಿಲ್ಲ ಅಂದರೆ ಸುಮ್ಮನೆ ಒಂಥರ ವೀಡಿಯೋಸ್ಗಳಲ್ಲಿ ಹಾಕಿ ಅದು ಕೆಲವೊಬ್ಬರು ಕಮೆಂಟ್ಸ್ಗಳೇನೇನೋ ಮಾಡಿಬಿಡ್ತಾರೆ, ಅದೊಂದು ಸ್ವಲ್ಪ ನನಗೆ ಹರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪರ್ಫೆಕ್ಟಾಗಿ ಉಡ್ಸೋವರೆಗೂ ನಾನು ಸ್ವಲ್ಪ ಸ್ಯಾರಿ ಡ್ರಾಪಿಂಗ್ ಅಮ್ಮಂಗೆ ಉಡ್ಸೋದು ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಪರ್ಫೆಕ್ಟಾಗಿ ನಾನು ಕಲಿತಾಗ ಬೇಕಾದ್ರೆ ನೆಕ್ಸ್ಟ್ ಇಯರ್ ನಿಜವಾಗ್ಲೂ ನಾನು ಸ್ಯಾರಿ ಡ್ರಾಪ್ ಮಾಡಬೇಕಾದ್ರೆ ಪಕ್ಕಾ ತೋರಿಸ್ತೀನಿ. ನಿಜ ಅಷ್ಟರಲ್ಲಿ ನಾನು ಪರ್ಫೆಕ್ಟಾಗಿ ಕಲಿತೀನೇನೋ ಅನ್ನೋದೊಂದು ಹೋಪ್ ಅಷ್ಟೇ ನನಗೆ. ನೋಡಿ ಇಲ್ಲೇ ಎಷ್ಟು ಸರ್ಕಸ್ ಮಾಡ್ತಾಯಿದ್ದೀನಿ, ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ನಾನು ಸರ್ಕಸ್ ಮಾಡ್ತಾಯಿದ್ದೀನಿ. ಪಿನ್ ಹೇಗೆ ತೊಗೊಳ್ಳೋದು, ಹೇಗೋ ಆ ಕಡೆ ಸ್ವಲ್ಪ ಮಾಡಿಬಿಟ್ಟಿದ್ವಿ, ಈ ಕಡೆ ಪಲ್ಲುನ ಹೇಗೆ ಪಿನ್ ಮಾಡಬೇಕು, ಒಂದು ಕರೆಕ್ಟಾಗಿ ಬಂದರೆ ಒಂದು ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಒಂಚೂರು ತುಂಬ ಟಫ್ ಆಗಿಬಿಟ್ಟಿತ್ತು ನಮಗಂತೂ. ನನ್ನ ತಂಗಿಗೂ ಪಾಪ ಫುಲ್ಲು ಕನ್ಫ್ಯೂಸಾಗಿ ಹೋಗ್ಬಿಟ್ಟಿದ್ಲು, ಹೇಗೆ ಬರುತ್ತೆ ಏನು ಎತ್ತ ಅಂತ. ಕೊನೆಗೆ ನನ್ನ ಕೈಲಾಗ್ದಿರಾ ಅವಳಿಗೆ ಕೊಟ್ಬಿಟ್ವಿ, ಪಲ್ಲು ಮಾಡು ನೀನೇ ನೋಡೋಣ ಪಿನ್ ಮಾಡು ಅಂತ ಹೇಳಿ. ಅವಳು ಇಲ್ಲಿ ಮಾಡ್ತಿದ್ದಾಳೆ, ನೀವೇ ನೋಡ್ತಾ ಇರ್ಬೋದು. Finally ಹೆಂಗೋ ಅಮ್ಮನಿಗೆ ಸ್ಯಾರಿ ಉಡ್ಸ್ಬಿಟ್ವಿ ಗೈಸ್. ಅದೊಂಥರ ಖುಷಿಯಾಗೋಗಿತ್ತು. ಒಂದು ಕಡೆ ಅಳು ಬರೋ ಒಂದು ಸೂಚನೆ ಇತ್ತು ನನಗೆ ಯಾಕೆ ಬರ್ತಿಲ್ಲ ಅಂತ. ಕೊನೆಗೆ ಸ್ಯಾರಿ ಎಲ್ಲ ಉಡ್ಸಿ ಬೆಳಗ್ಗೆ ಎಲ್ಲ ಪೂಜೆ ಎದ್ದು ಮಾಡಾಯಿತು. ನೀವೇ ನೋಡ್ತಾ ಇರ್ಬೋದು, Finally sari ಎಲ್ಲ ಉಡ್ಸ್ಬಿಟ್ಟಿದ್ದೀವಿ. ಸೊ ನನ್ನ ಹಸ್ಬೆಂಡ್ನ ಎಬ್ರಿಸಿ ಅವ್ರಿಗೆ ವೀಡಿಯೋಸ್ ಎಲ್ಲ ಕ್ಲಿಪ್ಪಿಂಗ್ಸ್ ತಗೋ ಅಂತ ಹೇಳಿ ಮುಗಿಸಿದ್ವಿ ಪೂಜೆ ಎಲ್ಲ. ಆಲ್ರೆಡಿ 7 o'clock ಒಳಗಡೆ ಎಲ್ಲ ನಾನು 6:30 ಹತ್ತತ್ರ ಎಲ್ಲ ನಾನು ಪೂಜೆ ಮಾಡಿಬಿಟ್ಟಿದ್ದೆ. 6:30ಗೆ ಪೂಜೆ ಮಾಡಿ 7 o'clock ಒಳಗಡೆ ಎಲ್ಲ ನಮ್ಮನೇಲಿ ಪೂಜೆ ಆಗೋಗಿತ್ತು ಗೈಸ್. Finally ನಮ್ಮನೆ ಲಕ್ಷ್ಮಿನ ನೋಡ್ಬೋದು ಎಷ್ಟು ಮುದ್ದು ಮುದ್ದಾಗಿ ರೆಡಿ ಮಾಡಿದ್ದೀವಿ ಅಂತ. ಒಂಥರ ಖುಷಿ ಆಯಿತು. ಈ ಸಲದ್ದು ಡೆಕೋರೇಟ್ ಆಗಿರ್ಬೋದು ನಾನು ಮಾಡಿದ್ದೆಲ್ಲ ತುಂಬ ಇಷ್ಟ ಆಗಿತ್ತು ನನಗೆ. ನಿಮ್ಗೆ ಹೇಗೆ ಕಾಣಿಸ್ತಿದೆ ನಮ್ಮ ಮನೆ ಲಕ್ಷ್ಮಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ಸಾಮ್ರಾಟ್ ಹಿಂಗ್ ಹಿಡ್ಕೊಳ್ಳೋ ಮೇಲೆ ನೋಡು.
ಹಾಂ ಸಮ್ರಾಟ್, ಮಾಮೂನ್ ಪಕ್ಕ ನಿಂತ್ಕೊಳ್ಳ.
ಬಾ ಸಮ್ರಾಟ್, ಸೇಮ್ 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 ಸೇಮ್.
ಹ್ಞೂ.
ಸೇಮ್ ಸೇಮ್.
ಎಲ್ಲರದ್ದು ಔಟ್ಫಿಟ್ ಸಕ್ಕತ್ತಾಗಿದೆ ಮಚ್ಚಿ.
ಹಾಂ,
ಅದೇ ನೀನು ಔಟ್ಫಿಟ್ ಯಾಕೆ ಇಷ್ಟು ಹಿಂಗೆ ಹಾಕೊಂಡ್ ಹೋಗ್ತಾ ಇದೆಯಳು?
ಇದಾ?
ಹ್ಞೂ.
ಸೊ ನಮ್ಮ ಅಂಕಲ್ ಅಂಗಡಿ ಓಪನ್ ಮಾಡಿದ್ದಾನೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಹಂಗೆ ವರ್ಕ್ ಹೋಗ್ಬೇಕು.
ಗ್ರ್ಯಾಂಡ್ ಓಪನಿಂಗಾ?
ಈಗ ಓಪನಿಂಗ್ ಇವತ್ತು ಒಂದು, ಅದಕ್ಕೋಸ್ಕರ ಹೋಯ್ತಾ ಇರೋದು.
ಹಾಂ, ಸೆಲೆಬ್ರಿಟಿ,
ಬರಲೇಬೇಕಂತ ಹಿಂಸೆ ಕೊಟ್ಬಿಟ್ಟವನೆ.
ಅದಕ್ಕೆ ಹೋಗ್ತಾ ಇದೆಯಾ? ಹೋಗ್ಲೇಬೇಕಾದ ಹೋಗ್ತಾ ಇದೆಯಾ ನೀನು ಇದ್ದಾನೆ ನೋಡಿ. ನಮ್ಮ ಅಕ್ಕ ಬಂದವ್ರೆ.
ಅಲ್ಲ, ಒಂದೊಂದು ಸ್ಪೆಕ್ಟೇಷನ್ ಎತ್ಕೊಡ್ರಿ. ಅದು
ಏನು ನಮ್ಮ ಅಕ್ಕನ ತೋರಿಸೋದು
ನಮಸ್ತೆ.
ಬೇಡ್ಕೊಳೋ ಥರ ಒಳ್ಳೆ ಹೊತ್ತುಗಳು ನಮಸ್ಕಾರ ಮಾಡೋ ಥರ.
ಏಯ್, ಊಟ ಮಾಡ್ತಾ ಇದ್ದೀನಿ.
ಹೌದಾ?
ಎಲ್ಲ ಫೋನ್ ಪೂಜೆ ಮಾಡಿಸ್ಬಿಡ್ರಿ ಎಲ್ಲಾರು.
ಬೇಡ್ಕೊಳ್ಳೋ ಥರ ಇಲ್ಲ. ಆ ಫೋನ್ ಫೋನ್ ತೋರ್ಸ್ ನೋಡು, ಅವನು ಹಾಳು ಮಾವು. ನಮ್ಮ ಅಕ್ಕದ ಔಟ್ಫಿಟ್ಟು ಅಕ್ಕ ದೀಪಿಕಾ ಪಡುಕೋಣೆ.
ಸೊ ಗೈಸ್, Finally ನಾನು ಬೆಳಗ್ಗೆ ನನ್ನ ತಂಗಿ, ನಾನು ಮತ್ತೆ ನನ್ನ ತಂಗಿ ಫೈನಲಿ ಹೆಂಗೋ ಒಂದು ಸರ್ಕಸ್ ಮಾಡಿ ಕೊನೆಗೊಂದು ದೇವ್ರಿಗೆ ಸ್ಯಾರಿನ ಉಡಿಸ್ಬಿಟ್ವಿ. ಮನೇಲಿ ಪೂಜೆ ಆಯ್ತು, ಎಲ್ಲನೂ ಆಯ್ತು. ಅಮ್ಮಂಗೆ ಇವತ್ತು ರಜಾ ಇಲ್ಲ, ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ. ಅಂಡ್ ಈ ಸಾಹೇಬ್ರು ಮನೇಲಿ ಇದ್ರು ಕೆಲ್ಸಕ್ಕೆ ಬರಲ್ಲ. ಇವತ್ತು ಒಂದು ಕೆಲ್ಸನೂ ಮಾಡಿಲ್ಲ. ಬೇರೆ ಕಡೆ ಎಲ್ಲ ಗಂಡಸರು ಮಾಡಿರ್ತಾರೆ, ಇವರಿಬ್ರು ಬರೀ ಬಿದ್ದಿದ್ರು ಗೈಸ್. ನಾನು ನೈಟು ತೋರಿಸ್ದೆ ಅಲ್ವಾ, ಇವರಿಬ್ರು ಮಲಗಿದ್ದಾರೆ.
ರಜಾ, ನಾವೇ ಫ್ಯಾನ್ ಎಲ್ಲ ಓಡಿಸಿದ್ದು, ಅವನು ಬಿದ್ದಿದ್ದ.
ನೈಟ್ ತೋರಿಸಿದ್ರ
ಹಾ, ಇವೆಲ್ಲ ಮಲಗಿ ತೋರ್ಸಿದ್ವಿ. ಫೈನಲಿ ನಮ್ಮ ಮನೇಲಿ
ಮಚ್ಚ ನೀನು ಯಾಕೋ ಮಕ್ಕಳು ಮಾಡಿ ನಿಕ್ಕಾರ ಹಾಕಂಗೈತೆ ಮಚ್ಚ, ಅದು ಏನು ಮಾಡಿಲ್ಲ ಅಂತ.
ಏಕೆ
ಏನು ಮಾಡಿಲ್ಲ.
ಮುಂಬುಡ್ತೈತ ಟಿವಿ ಕಡೆ?
ಹಾಂ,
ಅಮ್ಮ ಟಿವಿ ನೋಡು, ಹಂಗೆ ಜರುಗಿಸ್ಬಿಟ್ಟು ಟಿವಿ ಹೋಗಿಸ್ಬಿಡೋಣ ಅಂತ ಗೈಸ್ ಇವ್ರು ಹಬ್ಬದ ದಿವಸನೇ.
ಟಿವಿ ಜರುಗ್ಬಿಡುತ್ತೆ, ಕ್ಲಾಂಪ್ ಯಾರು ಇವ್ರ ತಾತ ಬಂದು ಫಿಟ್ ಮಾಡಿರೋದು, ಹೋಗ್ಬಿಡೋದಕ್ಕೆ.
ಫೈನಲಿ ನೋಡಿ ನಮ್ಮ ಮನೆ ಲಕ್ಷ್ಮಿ ಹೇಗಿದ್ದಾರೆ ಅಂತ, ಹೇಗೆ ಡೆಕೋರೇಟ್ ಮಾಡಿದೀವಿ ನಾವು. ಚೆನ್ನಾಗಿದ್ಯಾ? ಹೇಗಿದೆ ಶಿವ?
ಚೆನ್ನಾಗಿದೆ.
ಹಾ,
ನಾನು ಹೇಳಿಲ್ವಾ ಸೀರೆ ಚೆನ್ನಾಗಿ ಕಾಣಿಸುತ್ತೆ ಅಂತ? ಗ್ರೀನು ಇಲ್ಲ,
ಈ ಸ್ಯಾರಿ ಸೆಲೆಕ್ಷನ್ ಮಾಡಿದ್ದು is first ಒಂದ್ ಸ್ಯಾರಿ ತಗೊಂಡಿದೀವಿ, ಲೈಕ್ ಅಂದ್ರೆ ಒಂದ್ ಸ್ಯಾರಿನ. ಅದಕ್ಕಿಂತ ಮುಂಚೆನೆ ಅದನ್ನ ತೋರಿಸ್ದಾಗ ಒಂದ್ಸಲ ಇವನು ಅಲ್ಲೇ ಅಂಗಡಿ ಹತ್ರನೂ ಓಕೆ ಅಂತ ಹೇಳಿದೆ, ಇದೇ ತಗೋ ಅಂತ. ನಾನು ಬೇಡ ಅನ್ಕೊಂಡ್ ಬೇರೆ ಸೆಲೆಕ್ಷನ್ ಮಾಡ್ಬಿಟ್ಟಿದ್ದೆ. ಬಟ್ ಆಮೇಲೆ ಇದೇ ಒಂಥರ ಲುಕ್ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಫೈನಲಿ ಇದನ್ನೇ ತಗೊಂಡಿದ್ದು ಸ್ಯಾರಿ. ಸ್ಯಾರಿನ ಉಡ್ಸಿ ಪೂಜೆ ಮಾಡಿ ಅಮ್ಮನಿಗೆ ನೈವೇದ್ಯ ಇಟ್ಟು ನಮ್ಮ ಮನೇಲಿ ಬೆಳಗ್ಗೆ 7 ಗಂಟೆ ಒಳಗಡೆ ಎಲ್ಲ ಪೂಜೆ ಮುಗ್ದೋಗಿತ್ತು, ಪೂಜೆ ಮಾಡ್ಬಿಟ್ಟಿದ್ದೆ.
ಹೆಲ್ಮೆಟ್ ಎತ್ಕೊಂಡು, ಹೆಲ್ಮೆಟ್ ನೋಡಿ, ಹೆಲ್ಮೆಟ್ ಅದು ಹೆಲ್ಮೆಟ್ ಎತ್ಕೊಡು.
ಗೈಸ್, ಈ ಒಂದು ಔಟ್ಫಿಟ್ ನಮಗೆ ಇನ್ಸ್ಟಾಗ್ರಾಮ್ ಅಲ್ಲಿ ದುರ್ಗಾ ಕಲೆಕ್ಷನ್ ಅನ್ನೋ ಪೇಜ್ ಕಡೆಯಿಂದ ಬಂದಿರೋದು. ಇವತ್ತು ನಂದು ನನ್ನ ಮಗಳದ್ದು ಟ್ವಿನ್ನಿಂಗ್ ಬಟ್ಟೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹೇಗಿದೆ ಬಂಗಾರಿ ನಿನಗೆ ಬಟ್ಟೆ ಇಷ್ಟ ಆಯ್ತಾ? ಅವಳು ಅವತ್ತೇ ಒಂದ್ಸಲ ತಂದಿದ ತಕ್ಷಣನೇ ತೋರಿಸಿದ ತಕ್ಷಣನೇ ನಮ್ಮ ಮಮ್ಮಿ ಹಾಕು ಮಮ್ಮಿ ಹಾಕು ಅಂತ ಕುತ್ಕೊಂಡ್ಬಿಟ್ಟಿದ್ಲು. ಬಟ್ ನಾನು ಹಾಕಿರ್ಲಿಲ್ಲ, ಇದೇ ಹಬ್ಬಕ್ಕೆ ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ. ನೋಡಿ ಹೇಗೆ ಕಾಣಿಸಿದಾಳೆ ನಮ್ಮ ಸಿರಿ ಮಗಳು. ಹೆಂಗಿದೆಮ್ಮ? ಚೆನ್ನಾಯ್ತಾ? ಇಷ್ಟ ಆಯ್ತಾ ನಿಂಗೆ ಬಟ್ಟೆ? ಸೊ ಚೆನ್ನಾಗಿದೆ ಕ್ವಾಲಿಟಿ ಅಂಡ್ ನೋಡೋಕ್ಕೂ ಒಂಥರ ಡೀಸೆಂಟ್ ಆಗು ಅನ್ಸುತ್ತೆ. ಬಟ್ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ ಅಲ್ಲೇನೆ? ಚೆನ್ನಾಗಿಲ್ವಾ? ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ದುರ್ಗಾ ಕಲೆಕ್ಷನ್ ಅನ್ನೋ ಪೇಜ್ ಕಡೆಯಿಂದ ಕಳಿಸ್ಕೊಟ್ಟಿರೋದು. ನಿಮ್ಗೆ ಏನಾದ್ರು ಈ ಔಟ್ಫಿಟ್ ಬೇಕು ಅಂದ್ರೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಹಾಕ್ತೀನಿ. ಸೊ ನೀವು ಹೋಗಿ ಅವ್ರ ಪೇಜ್ನ ಚೆಕ್ ಮಾಡ್ಬೋದು. ನೋಡಿ ಹೇಗಿದೆ, ಹೇಗಿದೆ ಚಿನ್ನು?
ಸೂಪರ್ ಆಗಿದೆ.
ಹಾ,
ಅಣ್ಣ
ಹ್ಞೂ.
ಚೆನ್ನಾಯ್ತಲ್ಲ ಬಟ್ಟೆ? ತಿರುಗು ಸಿರಿ, ಒಂದ್ ರೌಂಡ್ ರೌಂಡ್.
ಇಲ್ಲ ಅಣ್ಣ.
Finally ಬೆಳಗ್ಗೆ ಎಲ್ಲ ಪೂಜೆ ಆಗಿ ಕೆಲವೊಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡಾದಮೇಲೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕುತ್ಕೊಂಡು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಇನ್ನೇನು ಸಂಜೆ ಹತ್ತತ್ರ ಹಾಕ್ತಿದ್ದಂಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಕುತ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಿದ್ವಿ ಅಡುಗೆ. ಯಾಕಂದರೆ ಅಮ್ಮಂಗೂ ಕೆಲಸ ಇತ್ತು, ಹಾಗಾಗಿ ಅಮ್ಮನೂ ಇರಲಿಲ್ಲ. ಸೊ ಸ್ವಲ್ಪ ಕೆಲಸ ಬೇಗ ಆಗಲ್ಲ ಅಡುಗೆ ಮಾಡೋದಕ್ಕೆ, ನಾನೊಬ್ಬಳೇ ಮಾಡಬೇಕಾಗತ್ತೆ ಅಂತ ಹೇಳಿಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರು ಕುತ್ಕೊಂಡು ಏನೇನು ಬೇಕು ಎಲ್ಲ ಹಚ್ಕೊಳ್ತಿದ್ವಿ. ನನ್ನ ತಂಗಿನೂ ಪಾಪ ಹೆಲ್ಪ್ ಮಾಡಿದ್ಲು, ಬಟ್ ಅವಳಿಗೆ ಅವನು ನನ್ನ ಲಡ್ಡು ಇರೋದ್ರಿಂದ ಸ್ವಲ್ಪ ಅವನೇನಾದ್ರು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಆಮೇಲೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಸಂಜೆ ಆಗ್ತಾ ಆಗ್ತಾ ಎಲ್ಲ ಊಟಕ್ಕೆ ಅರ್ಶಿನ ಕುಂಕುಮಕ್ಕೆಲ್ಲ ಬರ್ತಾರೆ. ಇವರೆಲ್ಲ ನಮ್ಮ ಅಣ್ಣನ ಮಕ್ಕಳು, ಅವರಿಬ್ಬರು ನಮ್ಮ ಪಾಪನ ಇಟ್ಕೊಂಡು ಆಟಾಡಿಸ್ತಾ ಇದ್ದರು. ಸೊ ಎಲ್ಲ ಆರಾಮಾಗಿ ಹಬ್ಬಕ್ಕೆ ಅಂತ ಬಂದಿದ್ರು. Finally ಇಲ್ಲೆಲ್ಲ ನಮಗೆ ಏನೇನೆಲ್ಲ ಬೇಕು, ಮಸಾಲೆಗಾಗಿರ್ಬೋದು ಸಾಂಬಾರ್ಗಾಗಿರ್ಬೋದು, ಎಲ್ಲ ಮಸಾಲೆಗಳನ್ನ ನಾವು ರೆಡಿ ಮಾಡ್ಕೊಳ್ತಿದ್ವಿ. ಪಾಪ ನನ್ನ ಹಸ್ಬೆಂಡ್ ಹಬ್ಬದಲ್ಲಿ ಏನಾದ್ರು ಮನೇಲೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರ್ಷ ವರ್ಷ ನಾನು ಅವ್ರನ್ನ ಮನೇಲೇ ಇರ್ಸ್ಕೊಬಿಡ್ತೀನಿ, ರಜಾ ಹಾಕ್ಸ್ಕೊಬಿಡ್ತೀನಿ ನಾನು. ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಪಾಪ ರಜಾ ಹಾಕಿ ಆರಾಮಾಗಿ ನನ್ನ ಜೊತೆ ಇರ್ತಾರೆ. ಮನೇಲಿ ಏನೇನು ಬೇಕು ಎಲ್ಲ ಕೆಲಸ ಕಾರ್ಯ ಮಾಡಿ ಕೊಡ್ತಾರೆ ನನಗೆ. ಸೊ ಈ ಒಂದು ಈರುಳ್ಳಿ ಕಟ್ ಮಾಡೋದೇ ಒಂದು ದೊಡ್ಡ ತಲೆನೋವು ಗೈಸ್, ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ. ಸೊ ನನಗೆ ಈರುಳ್ಳಿ ಕಟ್ ಮಾಡೋದೇ ಒಂದು ಇರಿಟೇಷನ್ ಅಂತಲೇ ಹೇಳ್ಬೋದು. ನಾನಿವತ್ತು ಅಡುಗೆ ಬಂದ್ಬಿಟ್ಟು ಪಲಾವು ಮತ್ತು ಅನ್ನ ಸಾಂಬಾರು, ರಸಮ್ಮು, ಆಮೇಲೆ ರೈತ ಮಾಡಿ, ಆಮೇಲೆ ಒಂದು ಸ್ವೀಟ್ಗೆ ಪಾಯಸ ಮಾಡಿದ್ವಿ. ಇನ್ನು ಕೆಲವೊಂದು ಸಣ್ಣ ಪುಟ್ಟ ಐಟಮ್ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಇಷ್ಟು ಮಾಡೋದಕ್ಕೇ ಸಂಜೆ ಆಗೋಗಿತ್ತು. ಇವಾಗ ತಾನೇ ನಾನು ಪಲಾವ್ನ ರೆಡಿ ಮಾಡ್ತಿದ್ದೆ. ಆಲ್ರೆಡಿ ಸ್ವಲ್ಪ ಸಾಂಬಾರು ಮಾತ್ರ ಒಂದು ಮಾತ್ರ ಮಾಡಿಟ್ಟಿದ್ದೆ, ಸಾಂಬಾರು ಒಂದು ಮುಗೀತು. ಬಟ್ ಅನ್ನ, ರಸಮ್ಮು, ಆಮೇಲೆ ಹಪ್ಪಳ, ಪಾಯಸ ಅದೆಲ್ಲ ಮಾಡೋಷ್ಟರಲ್ಲಿ ಸಂಜೆನೇ ಆಗೋಗಿತ್ತು ನನಗೆ. ಅದಕ್ಕೋಸ್ಕರ ಕೆಲವೊಂದಷ್ಟು ಸಣ್ಣ ಪುಟ್ಟ ಐಟಮ್ನ ಸ್ಕಿಪ್ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ಪಾಯಸ ಮಾಡೋದಕ್ಕೆ ಅಂತ ನನ್ನ ತಂಗಿ ಕೂತ್ಕೊಂಡು ಯೂಟ್ಯೂಬಲ್ಲಿ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡ್ತಿದ್ಲು.
ಏನ್ ಮಾಡ್ತಿದ್ಯಾ ಜ್ಯೋತಿ?
ಅವಳಿಗೂ ಅಷ್ಟು ಐಡಿಯಾ ಇಲ್ಲ, ಸೊ ನನಗೂ ಅಷ್ಟು ಐಡಿಯಾ ಇಲ್ಲ.
ಏನ್ ಮಾಡ್ತಿದ್ಯಾ?
ಸೊ ಅದಕ್ಕೋಸ್ಕರ ಟಿವಿಲಿ ನೋಡ್ತಾ ಇದ್ಲು ಕೂತ್ಕೊಂಡು ಹೇಗೆ ಮಾಡೋದು ಅಂತ.
ಸಬ್ಬಕ್ಕಿ ಪಾಯಸ ಬರಲ್ಲ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹಾಕೊಂಡು ನೋಡ್ತಾಳೆ ಗೈಸ್, ಸಬ್ಬಕ್ಕಿ ಪಾಯಸ ಹೆಂಗ್ ಮಾಡೋದು ಅಂತ.
ಇವಾಗ 2 ವಿಷಲ್ ಆಗಿದೆ ನೋಡಿ, ಕುಕ್ಕರ್ ಕೂಡ ತಣ್ಣಗಾಗಿದೆ ನೋಡಿ.
ನಿಮ್ಮ ದಿವ್ಯಾ ಮೇಡಮ್ ಅವರು ಕೇಳ್ತಿದ್ರಿ ಅಲ್ವಾ?
ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಬೆಂದು ಟ್ರಾನ್ಸ್ಪರೆಂಟ್ ತರ ಆಗಿದೆ.
ಬ್ಯಾಂಗಲ್ ಬಂಗಾರಿ ನಂದು ನೋಡಿ, ನಾನು ಬ್ಲ್ಯಾಕ್ ಕಲರ್.
ಮೈ ಮೈ ಎಷ್ಟು ಚೆನ್ನಾಗಿದೆ ನೋಡಿ, ಸಬ್ಬಕ್ಕಿ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ.
ಜ್ಯೋತಿ ಪಾಪ ಅವಳೇ ತೋರಿಸ್ಕೊಂಡಿಲ್ಲ.
ಸೊ ಇವಾಗ ಇದನ್ನ ನಾನು
ನೀನು ಮಾಡಿ ಅಡುಗೆ ತಿನ್ಬೋದು ಯಾರನ?
ತಿನ್ಬೋದಾ?
ಹಾಂ,
ನೆಕ್ಕೊಂಡು ನೆಕ್ಕೊಂಡು ತಿಂತಾರೆ ತಟ್ಟೆನ.
ಪಾಪ ನಿನ್ನ ಗಂಡ ಶಿಲ್ಪಾ ಶೆಟ್ಟಿ ಎಷ್ಟು ಸಣ್ಣ ಆಗೋ ನಿನ್ನಿಂದಾನೆ ಅಂತ
ಅಯ್ಯ, ನನ್ನ ಗಂಡ ಇರೋದೇ ಹಂಗೆ, ನಾವೇನು
ನೀನು ಅನ್ನನೇ ಹಾಕಲ್ವಂತಲ್ಲ.
ನಾನು ಅರ್ಧ ನೀನು ಹೆಂಡತಿ ಬಂದು ಹಾಕ್ತಾವಳೆ.
ಹ್ಞೂ, ನಾನು ಹೆಂಡತಿ ಹಾಕಿದ್ರೆ ನಾನು ನೋಡಿದ್ಯಾ? ಯಮದೂತನ ಥರ ಆಗಿದ್ದೀನಿ ನಾನು. ನೀನು ಹಾಕಿರೋದು ನೋಡು, ನರಪಿತ್ತಲ್ ನಾರಾಯಣ ಆಗ್ಬಿಟ್ಟವನ.
ಏನು ಚಿನ್ನ, ಏನೇನು ಅಡುಗೆ ಮಾಡ್ತಾ ಇದ್ದೀವಿ ಇವತ್ತು ಚಿನ್ನು?
ಪಲಾವ್, ಬೇಳೆ ಸಾಂಬಾರ್, ರಸಂ, ಕೋಸಂಬರಿ, ಬೋಂಡ, ಪಾಯಸ, 7 ಐಟಮ್ ದೀಪ.
ಹಾಂ. ಹ್ಞೂ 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 ಹ್ಞೂ. ಅನ್ನ
ರೈಸ್ 8 ಐಟಮ್, ಅನ್ನ ಅದು ಅದು ಇದಲ್ಲ ಮಜ್ಜಿಗೆ ಅದು 8 9.
ಮೊಸರು ರೈತ ರೈತ
ಮಜ್ಜಿಗೆ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ದೀಪ?
ಹಾಂ,
ಮಜ್ಜಿಗೆ ಮಾಡ್ತಾ ಇದೀಯಾ ದೀಪ? ಮಜ್ಜಿಗೆ ಮಾಡ್ತೀರಾ, ರೈತ ಮಾಡ್ತೀರಾ?
ಸುಮ್ಮನೆ ನಮಗೂ ಮಾಡ್ಕೊಂಡು
ಮಜ್ಜಿಗೆ ಪಲಾವ್ಗೆ ಮಜ್ಜಿಗೆ ತಿಂತಾರ?
ಇವಳು ಮಜ್ಜಿಗೆ ಮಾಡ್ತೀನಿ ಅಂತ ನೋಡು. ಇವಳು ಮಜ್ಜಿಗೆ ಏನಾದ್ರು.
ಮಜ್ಜಿಗೆ ಅನ್ನ, ನಾನು ಮೊಸರು ಬಜ್ಜಿ ಅನ್ನ.
ಹಾಂ, ನೀನೆಲ್ಲ ಅದೇ ಮಜ್ಜಿಗೆ ಅದೇ.
ಮೊಸರು ಬಜ್ಜಿ ರೈತ ಅನ್ನೋ ಹೋಗ್ಲಿ.
ಹ್ಞೂ.
ನಮ್ಮ ಮನೇಲಿ ಅಡುಗೆ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಡನ್ ಆಗಿದೆ. ಅಂದ್ರೆ ಸಾಂಬಾರ್ ಆಯ್ತು, ಪಲಾವ್ ಆಯ್ತು, ಇನ್ನೇನಾಯ್ತು ಜೊತೆ ಇವಾಗ ರಸಂ ಮಾಡ್ತಾ ಇದೀವಿ. ಕೋಸಂಬರಿಗೆ ಆಲ್ರೆಡಿ ನನ್ನ ಗಂಡ ಎಲ್ಲ ರೆಡಿ ಮಾಡಿಟ್ಟಿದ್ದು.
ಈ ಬಂದಂಗಿಂದಾನೆ ಒಬ್ರಿಗೂ ಅನ್ನ ಮಾಡಿಲ್ಲ ಇನ್ನು.
ನೀವು ಯಪ್ಪ ಎದ್ದೊಳೋದು ಅಳ್ಳಾಡ್ಸ್ಕೊಂಡು ಎಷ್ಟು 10 ಗಂಟೆಗೆ ಎದ್ದಿದ್ದು ರಾತ್ರಿ, ಇಡೀ ರಾತ್ರಿ ಎಲ್ಲ ನಾನು ನಮ್ಮ ಅಕ್ಕ ಇಬ್ಬರೇ ಮಾಡಿದ್ದು.
ಹ್ಞೂ. ಯಾರು ಹಾಕೊಂಬಿಟ್ಟಿಲ್ಲ ದೀಪು?
ನಾವು ನೀನು ನಾನು 4:30ಗೆ ಹೋಗಿ ಮಲಗಿದ್ದೀನಿ.
ಹಾಂ, ನಿಮ್ಮ ಅಮ್ಮನ ಮೇಲೆ ಕೇಳು.
4:30 ಕೇಳು ಕೇಳು, ನೀನು ಎದ್ದು ಬಂದಾಗ ಫೋಟೋ ಹಿಂಗೆ ಕ್ಲಿಪ್ ಹಿಂಗೆ ಹಿಡಿದ್ಬಿಟ್ಟು ಹೋಗೋಕೆ ಅದೆಲ್ಲ ಸಾಕಾಗಿ ಬೆಳಗಿಂದ ಎದ್ದು ಮಾಡಿ ಇರೋರ್ಗೆ
ನೀನಿದ್ದ ಏನು ಮಾಡಿದ ಚಿನ್ನು ನೀನು? ನೀನು ಏನು ಮಾಡಿದೆ ತೋರ್ಸು. ಅಲ್ಲ, ಇದೆಲ್ಲ ಕಟ್ಟಿದೆ ನಾನು ಲಾಸ್ಟಲ್ಲಿ ಇದಿಷ್ಟೇ.
ಪೂಜೆ ಮಾಡಿ ಅಡುಗೆ ಮಾಡೋ ಅಷ್ಟರಲ್ಲಿ ಇವರೆಲ್ಲ ಓಡ್ಬಿಡ್ತಾರೆ. ಶಿವನು ಮತ್ತೆ ಇವರಿಬ್ರು ಓಳೆ. ನೀವು ಇವ್ರ ಮಾತೆ ನಂಬಕ್ ಹೋಗ್ಬೇಡಿ.
ಅಯ್ಯೋ ಅಯ್ಯೋ ಅಯ್ಯೋ.
ನೋಡಿ, ಅಲ್ಲೊಂದು ಕೋಸಂಬರಿಗೆ ಸೌತೆಕಾಯಿ ಕಟ್ ಮಾಡಿ ಅಂತ ಹೇಳಿದೀವಿ.
ಅಳ್ಳಾಡ್ಸ್ಬಿಡೋದಲ್ಲ, ಸುಮ್ಮನೆ ಕೊಚ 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 ಅನ್ನೋದು.
ಆ ಸೌತೆಕಾಯಿನ ಈ
ಹ್ಞೂ ಹ್ಞೂ, ಹಂಗೆ ಹೆಂಗೆ ಕೋಸಂಬರಿಗೆ
ಕೋಸಂಬರಿಗೆ ಇನ್ನ ಎಷ್ಟು ಸಣ್ಣ ಸಣ್ಣ ಮಾಡ್ಬೇಕು.
ಸಣ್ಣ ಸಣ್ಣ ಏನು ಸಣ್ಣ ನೀವು ಕುಯ್ತಿದ್ದು ನೋಡ್ತೀನಿ. ಈಗ ಒಂದು ಸೋತ ಕೊಡ್ತೀನಿ, ಸಣ್ಣ ಸಣ್ಣ ಕೊಯ್ ನೋಡೋಣ.
ಹಾ, ನಾನೇ ಹೇಳ್ಕೊಟ್ಟಿದ್ದಕ್ಕೆ ನೀನ್ ಇದ್ ಮಾಡಿದ್ ಇವಾಗ.
ಕಪ್ಪೆ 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 ಕಪ್ಪೆ.
ಈರುಳ್ಳಿ ಹಾಕಲ್ಲ ಅನ್ಕೊಂತೀನಿ, ಹಾಕಲ್ವೇನೋ ಬಿಡೆ,
ಹಾಂ,
ಈರುಳ್ಳಿ ಹಾಕಲ್ಲ ಕೋಸಂಬರಿಗೆ.
ಇವರಿಬ್ಬರಿಗೆ ಗೊತ್ತಿಲ್ಲ, ಅವಲಿಂದ ಅಡುಗೆ ಮಾಡಕ್ ಬರ್ತಾ ಇಲ್ಲ.
ಯಾರು ಹೇಳಿ
ಅವಳ ಜ್ಯೋತಿ ಪಾಯಸ ಉಂಡೆ ಟಿವಿ ನೋಡ್ತಾಳೆ. ಇವಾಗ ನೋಡಿ, ಇದು ಸ್ವಲ್ಪ ಹೊತ್ತಾದ್ಮೇಲೆ ಟಿವಿ ಆನಾಗಿ ಕೋಸಂಬರಿ ನೋಡ್ತಾರೆ.
ಈರುಳ್ಳಿ ಹಾಕಲ್ಲ ಅಲ್ವಾ ಗೈಸ್?
ಹಾಕಲ್ಲ.
ಈರುಳ್ಳಿ ಹಾಕಲ್ಲ ಅನ್ಸುತ್ತೆ, ಯಾಕಂದ್ರೆ ಕೋಸಂಬರಿ ತಿನ್ಬೇಕಾದ್ರೆ ಈರುಳ್ಳಿ ಯಾವತ್ತೂ ಸಿಕ್ಕಿಲ್ಲ ನನ್ನ ಬಾಯಿಗೆ.
ಅದೇ ಇನ್ನು ಇವ್ರನ್ನ ಇನ್ನ ಅಲ್ಲ, ವಿಡಿಯೋನೇ ಅಪ್ಲೋಡ್ ಆಗಿಲ್ಲ.
ಈರುಳ್ಳಿ ಹಾಕಲ್ಲ.
ಅವ್ರನ್ನ ಕೇಳ್ಬಿಡು, ಅವರು ವಿಡಿಯೋ ಎಲ್ಲ ಹಾಕಿದ್ಮೇಲೆ ಹೇಳ್ತಾರೆ ಹಾಕ್ಬಾರ್ದಾಯ್ತು ಅಂತ. ಆಂಟಿ ಅಲ್ಲ, ಆಂಟಿಗೆ ಯಾಕೆ ಪ್ರೂಫ್ ತೊಗೊತಾ ಇದೆ ಅಂದರೆ, ಅವ್ರು ನಮ್ಮ ಮನೆಗೆ ಬಂದವರಂತೆ, ನಾವು ಅವ್ರ ಮನೆಗೆ ಹೋಗಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಇವ್ರ ಮನೆಗೆ ಬರಲ್ವಂತೆ.
ಏ ಪಾಪು ಕೊಟ್ಬಿಡು ಅಲ್ಲಿ.
ಹಾ,
ನಾನಿವಾಗ ಫಸ್ಟ್ ನಿಮ್ಮ ಮನೆಗೆ ನಾನೇ ಬಂದಿದ್ದೀನಿ, ಆಯ್ತಾ?
ಹಾಂ
ನಮ್ಮ ಮನೆಗೆ
ಚೆನ್ನಾಗೇ ಕಾಣಿಸ್ತಾ ಇದೆ ಹೇಳೆ.
ಹಾಂ ಹಾಂ
ನೀವು ಬರಬೇಕು, ಓಕೆನಾ? ನಿಮ್ಮ ಹೆಂಡ್ತಿನ ಕಳ್ಸ್ಕೊಡಿ. ಅವಳೇನೋ ಬಂದಿಲ್ಲ ಅಂದ್ರೆ
ಹಾಂ.
ಬರ್ತೀನಿ ಬರ್ತೀನಿ,
ನಾನು ಆಮೇಲೆ ಬರಲ್ಲ. ಆಮೇಲೆ ನನ್ನ ಗಂಡ ನನಗೆ ರಿಮೈಂಡ್ ಮಾಡ್ತಾರೆ.
ಇಲ್ಲ ಪಕ್ಕ ಬರ್ತೀನಿ.
ಅಲ್ಲ, ರಿಮೈಂಡ್ ಅಂದರೆ ಜ್ಞಾಪಿಸ್ತಾರೆ ಅಂತನಾ?
ನೆಕ್ಸ್ಟ್ ಅವಳು ಹೇಳ್ತಾ ಇರೋದು ನೆಕ್ಸ್ಟ್ ಟೈಮು ನವೀನ್ ಬ್ರೋ ಕಳ್ಸಲ್ಲ ಇಲ್ಲಿಗೆ, ನಾನ್ ಬಂದಿಲ್ಲ ಅಂದ್ರೆ ಅಂತ ಹೇಳ್ತಾ ಇರೋದು.
ನೀನ್ ಮಾತ್ರ ಹೋಯ್ತೀಯ, ನಿನ್ ಫ್ರೆಂಡ್ ಬರಲ್ಲ ಅಂತ ಬೈತಾರೆ.
ನೋಡಿ ಗೈಸ್, ಏನ್ ಪಂಕಾಗಿ ಲಕ್ಷ್ಮೀ ನವೀನ್ ಮೇಕಪ್ ಅಕಾಡೆಮಿ ಅವರ ಓನರ್ ಯಾವ ತರ ಬಿಂದಾಸಾಗಿ ಯಾವ ತರ ಕುತ್ಕೊಂಡವ್ರೆ.
Founder of Lakshmi Naveen Academy.
ಹ್ಞೂ. ಅಲ್ಲ, ನಮ್ಮ ಮನೆ ಲಕ್ಷ್ಮಿ ಕುಣ್ಸಿ ನಮ್ಮ ಮನೆ ಲಕ್ಷ್ಮಿ ಅವ್ರನ್ನೇ ಕರ್ಸಿದೀವಿ ನೋಡಿ.
ಹಾ
ಹೌದೌದು, ಒಳ್ಳೇದಾಗ್ಲಿ.
ಹಾ ನೋಡಿ. ಹಾ
ನೋಡಿ, ಆಶೀರ್ವಾದ ಮಾಡ್ತವ್ರೆ.
ದೇವ್ರು ನಿಮ್ಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ವ್ಲಾಗ್ ಮಾಡ್ಕೊಂಡು
ಆಗೋಗ್ಯ ನಿಮ್ಮ ಗಂಡ ಫುಲ್ ಬಾಟ್ಲ್ ಹೊಡ್ಕೊಂಡು ಚೆನ್ನಾಗಿ.
ಹಾ ಓಕೆ.
ಚೆನ್ನಾಗಿರಿ.
ಅಲ್ಲಿ ಗಂಟೆ ಹಾಕ್ತೀನಿ.
ಎಲ್ಲರಿಗೂ ಹೇಳು, ಹೋಗ್ಲಿ, ಹಾಯ್ ಹೇಳು.
ಹಾಯ್ ಗಾಯ್ಸ್, ನಾನು ನಿಮ್ಮ ಲಕ್ಷ್ಮೀ ನವೀನ್ ಮೇಕಪ್ ಆರ್ಟಿಸ್ಟ್ ಮಾಡಿದಾಳೆ ನನ್ನ ಫ್ರೆಂಡು.
ಎಲ್ರಿಗೂ ವಿಶ್ ಮಾಡು. ಇಷ್ಟ ಆಯ್ತಾ?
ಸೂಪರ್. ಅವಳು ಮಾಡೋ ಅವಳು ಇಷ್ಟೇ.
ಅದರಲ್ಲಿ ಇಷ್ಟಿಷ್ಟೇ ಗೈಸ್ ತಿಂದಿದ್ದೋಳು, ಇಷ್ಟಿಷ್ಟೇ.
ನಮ್ಮ ಅಮ್ಮನ ಮನೆಗೆ ಹೋಗಿ ತಿನ್ಬೇಕು ಇವಾಗ.
ಅವ್ರ ಅಮ್ಮನ ಮನೆಗೆ ಹೋಗಿ ವಿಸಿಟ್ ಮಾಡಿ ಎಲ್ಲ ಇವಾಗ ಮೇಯ್ಕೊಂಡು ಹೋಗ್ಬೇಕು ಅವಳು. ಅದಕ್ಕೆ ಫಸ್ಟೇ ಇಲ್ಲಿ ಹೋಗ್ಬಿಟ್ಟು ಏನಿದೆಯೋ ಅವಳಿಗೆ ಒಂದು ನಮಸ್ಕಾರ ಹೊಡೆದ್ಬಿಟ್ಟು ಹೋಗ್ಬಿಡೋಣ ಅಂತ ಫಸ್ಟ್ ಇಲ್ಲಿಗೆ ಬಂದ್ಬಿಟ್ಟು ಅವಳೆ.
ಹೌದೌದು. ಅಂತ ಓಡ್ ಬಂದ್ಬಿಟ್ಟಿದ್ದೀನಿ. ಆಮೇಲೆ ಬೈತಾಳೆ, ಬಂದಿಲ್ಲ ನೀನು ಅಂತ ಹೇಳ್ತಾಳೆ, ಅದಕ್ಕೋಸ್ಕರ.
ಮೇಡಮ್ ಅವರು ಮುಂಚೆ ಏನು ನನ್ನ ಅವ್ರ ಬಗ್ಗೆ ಹೇಳ್ಕೊಳಕ್ಕೇನೆ ಭಯ ಪಡೋರು. ಲಕ್ಷ್ಮಿ ನಾವು ಏನು ಹೇಳ್ಬೇಕು ಏನು ಹೇಳ್ಬೇಕು. ಇವಾಗ ನೋಡಿ ನನಗೆ ಹೇಳ್ಕೊಡೋ ರೇಂಜ್ಗೆ ಆಗ್ಬಿಟ್ಟವಳೆ ಗೈಸ್ ಇವಳು ಇವಾಗ.
ಏನಿಲ್ಲ, ಸುಮ್ಮನೆ ಹೇಳ್ತಾರೆ.
ನೋಡಿ ಹೆಂಗ್ ಕಾಣಿಸಿದಾಳೆ ಲಕ್ಷ್ಮೀ ನವೀನ್, ಕಮೆಂಟ್ ಮಾಡಿ.
Thank you so much. ಚೆನ್ನಾಗಿ ಕಾಣಿಸ್ತಾರೆ ಕಾಣ್ತೀನಿ.
Blue colour sari ಹಾಕೋ ಬಂದ್ಬಿಟ್ಟವಳೆ.
ಪಲಾವ್ ತುಂಬ ಚೆನ್ನಾಗಿತ್ತು.
ಇನ್ನೊಂಚೂರು ಹಾಕ್ಲಾ?
ಬೇಡ ಬೇಡ ಸಾಕು. ಅವಳು ಮಾಡೋ ಅಡುಗೆ ಎಲ್ಲ ತುಂಬ ಇಷ್ಟ. ನಮ್ಮ ದೀಪು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಅವಳು ಮಾಡೋ ಲೆಮನ್ ಚಿತ್ರಾನ್ನ ಅಂತೂ ನಂಗೆ ಸಖತ್ ಫೇವ್ರೇಟು.
ಯಾವುದೇನೆ ಯಾವಾಗ ತಿಂದೆ?
ಏ ಲೂಸು, ಆ ಮನೇಲಿ ಬಂದಾಗ ಎಷ್ಟು ಸರಿ ತಿಂತಾ ಇರ್ಲಿಲ್ವಾ?
ಓ ಕರೆಕ್ಟ್ ಕರೆಕ್ಟ್, ಅವಾಗ ಅಲ್ವಾ? ಏನೇನು
ಯಾವಾಗೂ ಹೇಳ್ತಿದ್ದೆ ನಂಗೆ ಲೆಮನ್ ರೈಸ್ ಮಾಡ್ಕೊಡು ಮಾಡ್ಕೊಡು.
ಏ ಇರು.